ಫೋಟೋ ಅಲ್ಲಿ ಇಟ್ಟಿಯಾ? ಫೋಟೋ ಇವಾಗ ಯಾಕೆ?
ಇಟ್ಕೊಳಪ್ಪ, ಇಟ್ಕೊಳ್ರಲ್ಲ. ಏ, ಬಾ. ಬಾ, ಬಾ. ಒಳ್ಳೇದಾಗಲಪ್ಪ. ಬರ್ಗೂರು ಗೌರ್ಮೆಂಟ್ ಸ್ಕೂಲ್ ಹತ್ರ ಏನು ಹೊಸದಾಗಿ ಸೋನು ಅವರು ರಾಯಲ್ ಇಂಜಿನಿಯರಿಂಗ್ ವರ್ಕ್ಸ್ ಪ್ರಾರಂಭ ಮಾಡಿದ್ದಾರೆ. ಉತ್ತಮ ಕೆಲಸಗಾರ. ಹಾಗಾಗಿ ಎಲ್ಲರೂ ಕೂಡ ಅವರೊಂದು ವ್ಯವಹಾರಕ್ಕೆ ಸಹಕರಿಸಬೇಕು ಮತ್ತು ಅವನೇನು ಹೊಸದಾಗಿ ಮಾಡಿದ್ದಾನೆ, ಆ ಕೆಲಸಕ್ಕೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರನ್ನ ಕೇಳ್ಕೊಳ್ತೀನಿ.
ಸೋನು ಅಂತ ಇಲ್ಲಿ ಗ್ಯಾಸ್ ವೆಲ್ಡ್ ಮತ್ತು ಇದು ಮಾಮೂಲಿ ವೆಲ್ಡಿಂಗ್ ಎರಡನ್ನ ಇಲ್ಲಿ ಸ್ಕೂಲು ಸರ್ಕಲಲ್ಲಿ ಮಾಡಿದ್ದಾನೆ. ಅವನಿಗೆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಕೆಲಸ ಹೆಚ್ಚಿನದಾಗಿ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ನಿಗೆ ಶುಭವಾಗಲಿ ಅಂತ ಹಾರೈಸ್ತೀನಿ.
ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲಿ ಇಂಥ ವರ್ಕ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾನೆ. ಅವನಿಗೆ ಈಗ ಹೊಸದಾಗಿ ಒಂದು ಇಂಜಿನಿಯರಿಂಗ್ ವರ್ಕ್ಸ್ ಸ್ಟಾರ್ಟ್ ಮಾಡಿದ್ದಾನೆ. ಅವನಿಗೆ ಮುಂದಿನ ದಿನಗಳಾಗ ಒಳ್ಳೆ ಯಶಸ್ಸು ಕಾಣಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂತ ಸೋನು ನನ್ನ ಫ್ರೆಂಡ್, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ. ಕೆಲಸ ತುಂಬ ಹತ್ರದಿಂದ ನೋಡಿದ್ದೀನಿ. ತುಂಬ ಒಳ್ಳೆ ವರ್ಕರು. ಹೀಗೆ ಅವನಿಗೆ ಒಳ್ಳೇದಾಗಲಿ ಅಂತೇಳಿ ಇದು ಮಾಡ್ತೀನಿ.